ಬಣ್ಣದ ಜಗತ್ತಿಗೆ ತಲೈವಾ ಮೊಮ್ಮಗನ ಗ್ರ್ಯಾಂಡ್ ಎಂಟ್ರಿ. ತಾತ ಅಪ್ಪನಂತೆ ನಟನಾಗಲು ಬಯಸಲಿಲ್ಲವೇಕೆ ಧನುಷ್ ಪುತ್ರ? ತಂದೆಯ ಕನಸಿನ ಸಿನಿಮಾಗೆ ಕ್ಯಾಮರಾ ಕಣ್ಣಾಗಲಿದ್ದಾನಂತೆ ಯಾತ್ರ. ಆಕ್ಟರ್ ಮಕ್ಕಳು ಆಕ್ಟರ್ ಆಗ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ ಅನ್ನೋ ಮಾತಿದೆ. ಆದರೆ ಇದಕ್ಕೆ ಅಪವಾದವೆಂಬಂತೆ ಕೆಲವರ ಮಕ್ಕಳು ಬೇರೆ ಬೇರೆ ಫೀಲ್ಡ್ನ ಚೂಸ್ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ನಾವಿವತ್ತು ನಿಮಗೆ ಹೇಳಲಿಕ್ಕೆ ಹೊರಟಿರೋದು ಭಾರತೀಯ ಚಿತ್ರರಂಗದ ಮೊದಲ ಸೂಪರ್ ಸ್ಟಾರ್ ಅಂತಾನೆ ಕರೆಸಿಕೊಳ್ಳುವ ತಲೈವಾ ರಜನಿಕಾಂತ್ ಅವರ ಮೊಮ್ಮಗ ಕಾಲಿವುಡ್ ಸೂಪರ್ ಸ್ಟಾರ್ ಧನುಷ್ ಅವರ ಮಗನ ಬಗ್ಗೆ. ಎಸ್, ಕಾಲಿವುಡ್ ನಟ ಧನುಷ್ ಹಾಗೂ ಐಶ್ವರ್ಯಾಗೆ ಇಬ್ಬರು ಮುದ್ದಾದ ಗಂಡು ಮಕ್ಕಳಿದ್ದಾರೆ. ಇಬ್ಬರೂ ಬೆಳೆದು ದೊಡ್ಡವರಾಗಿದ್ದಾರೆ. ಧನುಷ್ ಹಾಗೂ ಐಶ್ ಡಿವೋರ್ಸ್ ಪಡೆದುಕೊಂಡ್ರೂ ಕೂಡ ಮಕ್ಕಳು ಮಾತ್ರ ತಂದೆ ಹಾಗೂ ತಾಯಿ ಇಬ್ಬರ ಆಶ್ರಯದಲ್ಲೂ ಬೆಳೆದಿದ್ದಾರೆ. ಅವರಲ್ಲಿ ದೊಡ್ಡ ಮಗ ಯಾತ್ರಾ ಬಣ್ಣದ ಜಗತ್ತಿಗೆ ಎಂಟ್ರಿ ಕೊಡಲು ಸಜ್ಜಾಗಿದ್ದಾನೆ. ಆದರೆ ಅಜ್ಜ ಹಾಗೂ ಅಪ್ಪನಂತೆ ನಟನಾಗಿ ಸಿನಿಮಾ ಲೋಕಕ್ಕೆ ಪಾದಾರ್ಪಣೆ ಮಾಡದೆ ಸಿನಿಮಾಟೋಗ್ರಾಫರ್ ಆಗಿ ಚಿತ್ರರಂಗಕ್ಕೆ ಪರಿಚಯಗೊಳ್ಳಲು ಸಿದ್ಧನಿದ್ದಾನೆ ಎನ್ನುವ ಸುದ್ದಿಯೊಂದು ಇದೀಗ ಹೊರಬಿದ್ದಿದೆ. ಎಸ್, ಸದ್ಯ ಕಾಲಿವುಡ್ ಅಂಗಳದಲ್ಲಿ ಜೋರಾಗಿ ಹಬ್ಬಿರುವ ಸುದ್ದಿ ಪ್ರಕಾರ ಧನುಷ್ ಪುತ್ರ ಯಾತ್ರಾ ಸಿನಿಮಾಟೋಗ್ರಾಫರ್ ಆಗಿ ಸಿನಿಮಾ ಲೋಕಕ್ಕೆ ಇಂಟ್ರಡ್ಯೂಸ್ ಆಗಲು ತಯಾರಿ ನಡೆಸಿದ್ದಾರಂತೆ. ಅದು ಅಪ್ಪನ ಕನಸಿನ ಸಿನಿಮಾ ಎಂದೇ ಕರೆಸಿಕೊಳ್ತಿರುವ ರಾಯನ್ ಚಿತ್ರದ ಮೂಲಕ ಅನ್ನೋದು ಇಂಟ್ರೆಸ್ಟಿಂಗ್ ಸಂಗತಿ. ಎಸ್, ರಾಯನ್ ಧನುಷ್ ನಿರ್ದೇಶಿಸಿ ನಟಿಸ್ತಿರುವ ಚಿತ್ರ ಇದು. ಧನುಷ್ ನಟನೆಯ ಐವತ್ತನೇ ಚಿತ್ರ ಅನ್ನೋದು ಮತ್ತೊಂದು ವಿಶೇಷ. ಸುಮಾರು ಏಳು ವರ್ಷಗಳ ನಂತರ ಧನುಷ್ ಮತ್ತೆ ಡೈರೆಕ್ಟರ್ ಕ್ಯಾಪ್ ತೊಟ್ಟಿದ್ದಾರೆ. ಪಾಪಾಂಡಿ ಚಿತ್ರ ಆದ್ಮೇಲೆ ಎರಡನೇ ಬಾರಿಗೆ ನಿರ್ದೇಶನಕ್ಕೆ ಕೈ ಹಾಕಿದ್ದಾರೆ. ಆಕ್ಷನ್ ಥ್ರಿಲ್ಲರ್ ಜಾನರ್ನಲ್ಲಿ ತಯಾರಾಗ್ತಿರುವ ಈ ಚಿತ್ರದ ಫಸ್ಟ್ ಲುಕ್ ಇತ್ತೀಚೆಗಷ್ಟೇ ರಿವೀಲ್ ಮಾಡಲಾಗಿದ್ದು, ಧನುಷ್ ನಯಾ ಅವತಾರ ಕಂಡು ಅಭಿಮಾನಿಗಳ ಜೊತೆಗೆ ಸೌತ್ ಸಿನಿದುನಿಯಾ ಬೆಕ್ಕಸ ಬೆರಗಾಗಿದೆ. ಇದೀಗ ಈ ಚಿತ್ರಕ್ಕೆ ಧನುಷ್ ಪುತ್ರ ಯಾತ್ರಾ ಕ್ಯಾಮರಾ ಕಣ್ಣಾಗಲಿದ್ದಾರೆನ್ನುವ ಸುದ್ದಿ ಧನುಷ್ ಅಭಿಮಾನಿಗಳನ್ನ ಹುಚ್ಚೆಬ್ಬಿಸಿದೆ. ಯಾತ್ರಾ ಫಿಕ್ಸ್ ಮಾಡುವ ಫ್ರೇಮ್ನಲ್ಲಿ ಧನುಷ್ ಹೇಗೆ ಕಾಣ್ತಾರೆ, ಅಪ್ಪನನ್ನ ಮಗ ಎಷ್ಟು ಚಂದ ತೋರಿಸ್ತಾರೆನ್ನುವ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಮನೆ ಮಾಡಿದೆ. ಅಂದಹಾಗೆ ಧನುಷ್ ಪುತ್ರ ಯಾತ್ರಾಗೆ ಇದು ಡೆಬ್ಯೂ ಚಿತ್ರ. ಇಷ್ಟು ದಿನ ಅಜ್ಜ ಹಾಗೂ ಅಪ್ಪನ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರುವ ಯಾತ್ರಾ ನಟನಾಗ ಬಯಸದೆ ಸಿನಿಮ್ಯಾಟೋಗ್ರಾಫರ್ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ತಾಂತ್ರಿಕ ಕೆಲಸದಿಂದ ಗುರುತಿಸಿಕೊಳ್ಬೇಕು ಅಂತ ಹೊರಟಿದ್ದಾರೆ. ಇದಕ್ಕೆ ಅಜ್ಜ ಹಾಗೂ ಅಪ್ಪನ ಬೆಂಬಲ ಸಿಕ್ಕಿದ್ದು, ರಾಯನ್ ಚಿತ್ರದ ಮೂಲಕವೇ ಸಿನಿಮಾ ರಂಗಕ್ಕೆ ಇಂಟ್ರಡ್ಯೂಸ್ ಮಾಡಿಸಬೇಕು ಅಂತ ಹೊರಟಿದ್ದಾರಂತೆ.
ಅಷ್ಟಕ್ಕೂ ಈ ಸುದ್ದಿನ ಧನುಷ್ ಆಗ್ಲಿ, ಪ್ರೊಡಕ್ಷನ್ ಹೌಸ್ ಆಗ್ಲಿ ಕನ್ಫರ್ಮ್ ಮಾಡಿಲ್ಲ. ಆದ್ರೆ ಯಾತ್ರಾ ಸಿನಿಮಾ ಎಂಟ್ರಿ ಸುದ್ದಿ ಮಾತ್ರ ಕೇಕೆ ಹಾಕ್ತಿದೆ. ಅಷ್ಟಕ್ಕೂ ರಾಯನ್ ಸಾಧಾರಣ ಸಿನಿಮಾ ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಿರ್ಮಾಣಗೊಳ್ತಿರುವ ಚಿತ್ರ. ಧನುಷ್ ಜೊತೆಗೆ ಕಾಳಿದಾಸ್ ಜೈರಾಮ್, ಸಂದೀಪ್ ಕಿಶನ್, ಪ್ರಕಾಶ್ ರಾಜ್, ಎಸ್ ಜೆ ಸೂರ್ಯ, ಸೆಲ್ವರಾಘವನ್, ವರಲಕ್ಷ್ಮಿ ಶರತ್ ಕುಮಾರ್, ಅಪರ್ಣಾ ಬಾಲಮುರಳಿ, ಸರವಣನ್ ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ಕಲಾವಿದರು ಚಿತ್ರದಲ್ಲಿದ್ದಾರೆ. ಇವರಿಗೆಲ್ಲ ಕ್ಯಾಮೆರಾ ಫ್ರೇಮ್ ಇಡೋದು ತಮಾಷೆ ಮಾತಲ್ಲ. ಆದ್ರೆ ಅಪ್ಪನೇ ಡೈರೆಕ್ಷನ್ ಜವಾಬ್ದಾರಿ ಹೊತ್ತಿರೋದ್ರಿಂದ ಆಕ್ಷನ್ ಕಟ್ ಹೇಳೋಕೆ ಅಪ್ಪ ಪಕ್ಕದಲ್ಲೇ ಇರೋದ್ರಿಂದ ಯಾತ್ರಾಗೆ ಸಿನಿಮಾಟೋಗ್ರಫಿ ಸುಲಭ ಆಗಬಹುದು. ಯಾವುದಕ್ಕೂ ಧನುಷ್ ಕಡೆಯಿಂದ ಕ್ಲಾರಿಟಿ ಸಿಗ್ಬೇಕಿದೆ. ಯಾಕಂದ್ರೆ ರಾಯನ್ ಸಿನಿಮಾಗೆ ಓಂ ಪ್ರಕಾಶ್ ಸಿನಿಮಾಟೋಗ್ರಫಿ ಮಾಡ್ತಿದ್ದಾರೆನ್ನುವ ಸುದ್ದಿ ಇದೆ. ಎ ಆರ್ ರೆಹಮಾನ್ ಸಂಗೀತ, ಪ್ರಸನ್ನ ಜಿಕೆ ಸಂಕಲನ ಸಿನಿಮಾಗಿದ್ದು ಸನ್ ಪಿಕ್ಚರ್ಸ್ ಬ್ಯಾನರ್ ಬಂಡವಾಳ ಹೂಡಿದೆ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಯನ್ ರಾಯಲ್ ಆಗಿ ಬೆಳ್ಳಿ ತೆರೆ ಪ್ರವೇಶಿಸಲಿದೆ.